ಹೇಗಿದೆ ಈ ಚಿತ್ರ?
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ನನ್ನ ಸಿನಿಮಾ ದಿಲ್ಮಾರ್ಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ನಾನು ಎಕ್ಸ್ಪೆಕ್ಟು ಮಾಡಿಲ್ಲ ಅಷ್ಟು ಸಪೋರ್ಟ್ ಮಾಡಿದ್ರ ಪ್ರತಿಯೊಬ್ಬರು. ಇವತ್ತು ಈ ಸಿನಿಮಾ ರೂಬಿ ಬಗ್ಗೆ ಮಾತಾಡಬೇಕು ಅಂತಾರೆ, ರಘುವ್ರು ಬಂದು ಕತೆ ಹೇಳಿದಾಗ ನಂಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಕ್ಯಾರೆಕ್ಟ್ರು ಮತ್ತು ಟೀಮ್ ತುಂಬ ಚೆನ್ನಾಗಿದೆ. ಇಂಥ ದೊಡ್ಡವ್ರ ಮಧ್ಯದಲ್ಲಿ ಇಷ್ಟು ದೊಡ್ಡ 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 ಟೆಕ್ನಿಷಿಯನ್ಗಳ ಜೊತೆಯಲ್ಲಿ ನಾನು ಮಾಡ್ತಿರೋದು ನನ್ನ ಒಂದು ಭಾಗ್ಯ. RP sir music ಮಾಡ್ತಿದ್ದಾರೆ ಅಂತಂದಾಗ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಅವ್ರ ಮ್ಯೂಸಿಕ್ಗೆ ತುಂಬ ದೊಡ್ಡ ಅಭಿಮಾನಿ. ಅವ್ರದ್ದು ಎಷ್ಟೋ ವರ್ಷ ಆಗಿತ್ತು ಅವ್ರು ಮತ್ತೆ ಮ್ಯೂಸಿಕ್ ಮಾಡಿ. ಈ ಸಿನಿಮಾಗೆ ತುಂಬ ಚೆನ್ನಾಗಿ ಅದ್ಭುತವಾದ ಹಾಡುಗಳನ್ನ ಕೊಟ್ಟಿದ್ದಾರೆ. ಮಾಸ್ತಿ ಸರ್ ಒಳ್ಳೊಳ್ಳೆ ಡೈಲಾಗ್ ಬರೆದಿದ್ದಾರೆ. ವಿಕ್ರಮ್ ಸರು ಫೈಟ್ ಕಂಪೋಸ್ ಮಾಡ್ತಿದ್ದಾರೆ. ವೆಂಕಟ್ ಸರು DOP ಆಗಿ ನಾನು ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ ಅಂದರೆ ನಂಗೆ ತುಂಬ ಖುಷಿ ಇದೆ. ಸುರೇಶ್ ಅರಸು ಸರ್ ಕೇಳಿದ್ವಿ, ಬಟ್ ನಾನು ಈಗ ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ ಅನ್ನೋದೇ ನನಗೊಂದು ದೊಡ್ಡ ಭಾಗ್ಯ. ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಜೊತೆನೂ ವರ್ಕ್ ಮಾಡ್ತಿದ್ದೀನಿ ಅನ್ನೋದು ತುಂಬ ಖುಷಿ ಇದೆ. ಮತ್ತು ವೈಭವಿ ಅವರು ಹೀರೋಯಿನ್ ಆಗಿ ಮಾಡ್ತಾಯಿದ್ದಾರೆ ಇದರಲ್ಲಿ. ರಘು ಅವರು ತುಂಬ ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೆ ಈ ಥರ ಒಂದು ಕತೆ ನಾನು ತುಂಬ ದಿನದಿಂದ ಹುಡುಕ್ತಿದ್ದೆ. ಅವ್ರು ಬಂದು ಹೇಳಿದಾಗ ನನಗೆ ನಾನು ಆ್ಯಕ್ಟ್ ಮಾಡೋದಕ್ಕೆ ತುಂಬ ಸ್ಪೇಸ್ ಇತ್ತು ಮತ್ತು ಕತೆನೂ ನೈಜವಾಗಿತ್ತು, ಪ್ರತಿಯೊಬ್ಬರಿಗೂ ರೀಚ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇತ್ತು. ಮತ್ತು ಪ್ರೊಡ್ಯೂಸರ್ಸು ತುಂಬಾ ಫ್ಯಾಷನ್ ಆಗಿದ್ರು ಇಬ್ಬರೂ. ಇಬ್ಬರು ಫ್ರೆಂಡ್ಸ್ ಸೇರಿ ಮಾಡ್ತಾ ಇರೋದು ಇದು. ಶಿವು ಮತ್ತು ನಿಖುಲ್ ದೇಸಾಯಿ ಅಂತ ಅಂದ್ಬಿಟ್ಟು ಅವರು ತುಂಬ ಬಾಲಿವುಡಲ್ಲೆಲ್ಲ ಓ ಮೈ ಗಾಡ್ ಅಂತ ಒಂದು ಸಿನಿಮಾ ಎಲ್ಲ ಮಾಡಿದ್ದಾರೆ ಅವರು. ಅಕ್ಷಯ್ ಕುಮಾರ್ ಅವ್ರದ್ದು ಸಿನಿಮಾಗೆ ಏನು ಬೇಕು ಅದೆಲ್ಲ ಕೊಟ್ಟಿದ್ದಾರೆ. ಯಾವುದ್ರಲ್ಲೂ ಏನೂ ಕಮ್ಮಿ ಮಾಡಿಲ್ಲ. ಚೆನ್ನಾಗಿ ಮಾಡೋಣ ಅನ್ನೋ ಒಂದು ಫ್ಯಾಷನಲ್ಲಿ ಬಂದಿದ್ದಾರೆ. ಇವಾನ್ ಫಿಲಿಮ್ಸ್ ಮತ್ತು ನವಿಶಾ ಫಿಲಿಮ್ಸ್ ಒಟ್ಟಿಗೆ ಜೊತೆ ಸೇರಿ ಕನ್ನಡದಲ್ಲಿ ಫಸ್ಟ್ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಈ ಅವಕಾಶ ಕೊಟ್ಟಂಥ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you. ಎಲ್ಲರಿಗೂ ನಮಸ್ಕಾರ. First of all, thank you to all the media people for coming. And I would like to thank the director, producers, actor, Ram sir, for making me a part of this project. 3 weeks ago, when I came to Bangalore and Raghu sir was narrating me the story, in first 5 minutes, I knew that this is what I want to do and I am Ruby. That's it. So thank you, sir, for trusting this project onto me, and thank you to everyone having all the top technicians in the industry, lyricists, singers, music composer. It's yet another a blessing I would take as in my career that I get to work with such phenomenal people from the industry. Thank you.
ಬ್ರಿಟಿಷರು ಭಾರತದಿಂದ ತುಂಬ ವಿಚಾರಗಳನ್ನು ತಗೊಂಡೋದ್ರು. ಬ್ರಿಟಿಷರು ಭಾರತದಿಂದ ಆ ಮಕ್ಳು ತಾನೆ ಬಿಡು, ಏನದು ಅದೊಂದು ಸೌಂಡ್ ಓವರ್ಲ್ಯಾಪ್ ಆಗಲಿ ಬಿಡು.
ಕುತ್ಕೊಂಡ್ಬಿಡಿ ದಯವಿಟ್ಟು.
ಈ ಟೈಟ್ಲ್ ಬಗ್ಗೆ ಡಿಸ್ಕಷನ್ ಬರುವಾಗ ಅಲ್ಲಿಂದನೇ ಶುರು ಮಾಡೋಣ. ಒಂದು 5 ನಿಮಿಷದಲ್ಲಿ ಮಾತು ಮುಗಿಸ್ತೀನಿ ನಾನು. ಭಾರತದಿಂದ ಬ್ರಿಟಿಷರು ತುಂಬಾ ವಿಷಯಗಳನ್ನ ತಗೊಂಡೋಗಿದ್ದಾರೆ. ಆದ್ರೆ ಅವರು ತಗೊಂಡು ಬಂದು ಇಲ್ಲಿಗೆ ಆವಿಷ್ಕಾರ ಮಾಡಿ ಇಂಡಿಯಾ ಕೊಟ್ಟೋಗಿದ್ದು ರೂಬಿನ. ನೀನೇನು ತಲೆ ಕೆಡ್ಸ್ಕೊಬಿಡ ರಘು, ಎಷ್ಟು ಲೇಟ್ ಆದ್ರೂ ರೂಬಿಗೆ ಜಾಸ್ತಿ ವ್ಯಾಲ್ಯೂ ಆಗುತ್ತೆ. That's the value of ruby. Late ಆದಷ್ಟು, ಭೂಮಿಯಿಂದ ಅಗದಷ್ಟು ಅದಕ್ಕೆ ತುಂಬಾ ಇದು ಬರುತ್ತೆ. ಒಂದೇ ಹರಳು, ನಾನು ಹರಳು ಸ್ಮಗ್ಲಿಂಗ್ ಬಗ್ಗೆ ಸಿನಿಮಾನು ಮಾಡಿದ್ದೀವಿ, ಬರೆದಿದ್ದೀವಿ, ಪತ್ರಿಕೆಗಳಲ್ಲೆಲ್ಲ ನೋಡಿದ್ದೀವಿ. ಇದೊಂದು ಹರಳನ್ನ ಸ್ಮಗ್ಲಿಂಗ್ ಮಾಡೋಕ್ಕಾಗಲ್ಲ. ಹಂಗೆ ನಿನ್ನ ಕತೆನೂ, ಯಾಕಂದ್ರೆ ಇಡೀ ಗಾಂಧಿನಗರಕ್ಕೆ ನಿನ್ನ ಕತೆ ಗೊತ್ತು. ಇವನ್ ಬಂದು ಕತೆ ಹೇಳಿದಾಗ, ಸರ್ ನಮ್ಮ ಊರಲ್ಲಿ ನಡೆದಿರೋದೊಂದು ಕತೆ ಅಂದ್ರೆ, ಈ ಸ್ಟೈಲ್ ಇದು ನಮ್ದು, ಈ ಮಾಸ್ತಿ ಇವರೆಲ್ಲರಿಗೂ ಗೊತ್ತಿರ್ತದೆ. ನಾವು ನೋಡಿದ ಕತೆ ಒಂದು ನೋಡಿದ ಕತೆ ಅಂತ ಹೇಳ್ತೀವಿ. ಅದು ನಮ್ಮೆಲ್ಲರ ಬರವಣಿಗೆ ಮಾಡೋರದ ಒಂದು ಬೇಸಿಕ್ ಸ್ಟೈಲ್. ಆದ್ರೆ ಇದು ನಿಜವಾಗ್ಲೂ ನಡೆದಿದ್ದ ಕತೆ. ನನಗೆ ಇವತ್ತು ಹೀರೋ ಹೀರೋಯಿನ್ ವೈಭವಿ ಅವರು ರಾಮನ ಪಕ್ಕದಲ್ಲಿ ಕೂರಿಸ್ಕೊಂಡು ನೋಡುವಾಗ ಈ ಕತೆ ಗೊತ್ತಿರೋದ್ರಿಂದ ನಿಜವಾಗ್ಲೂ ಒಂದು ಅದ್ಭುತವಾದ ಕತೆ ಇದು. ಅದರಲ್ಲಿ ಮುಲಾಜಿಲ್ಲ. ನನಗೆ ಅವರಿಬ್ರು ನೆನೆಸ್ಕೊಂಡು ನನಗೆ ಈಗಲೇ ಒಂದು ಮರುಕ ಬರ್ತಾ ಇದೆ. ಈ ಫಸ್ಟ್ ಕಾಪಿ ತೆಗೆದ್ಮೇಲೆ ಇಬ್ರಿಬ್ರು ಒಂದ್ಸಲ ನಾನು ಹಿಂಗೆ ನೋಡ್ಬೇಕು ಅನಿಸ್ತಾ ಇದೆ. ಯಾಕಂದ್ರೆ ಈ ಕತೆ ಗೊತ್ತು, ಏನೇನೆಲ್ಲ ನಡಿಬೋದು ಇನ್ನ ಶೂಟಿಂಗ್ ಅಲ್ಲಿ ಅನ್ನೋ ಥರದಕ್ಕೆ. ಆನ್ ಸೀರಿಯಸ್ ನೋಟ್, ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಪ್ರೀತಿ ಯಾಕೆ ಭೂಮಿ ಮೇಲಿದೆ ಅಂತ ಒಂದು ಪ್ರಶ್ನೆ ಕೇಳಿ ಗಾಯಬಾದವರು ಈಗ ವಾಪಸ್ ಬಂದಿದ್ದಾರೆ. ಇವಾಗ್ಲಾದ್ರೂ ಆನ್ಸರ್ ಕೊಡಿ ಸರ್ ಅದಕ್ಕೆ. ತುಂಬಾ ಚೆನ್ನಾಗಿ ಕಾಯ್ತಾ ಇದ್ದಾರೆ, ಗೊತ್ತಿಲ್ಲ ಸರ್ ಅದು. ಆಮೇಲೆ ಸುರೇಶ್ ಅರಸ್ ಸರ್ ಇದ್ದಾರೆ, ವೆಂಕಟೇಶ್ ಅವರು ಇದ್ದಾರೆ, ಎಲ್ಲ ಆಲ್ಮೋಸ್ಟ್ ಮಾಸ್ತಿ ಎಲ್ಲ ಸೀನಿಯರ್ಸ್ಗಳ ಒಂದು ದಂಡು ಟೆಕ್ನಿಷಿಯನ್ ನಾ ಅನೌನ್ಸ್ ಮಾಡ್ತಾ ಇರೋದಕ್ಕೆ. ನಾನು ಸ್ಪೆಷಲಿ ಇಲ್ಲಿ ಬರೋದಕ್ಕೆ ಕಾರಣ, ಎದ್ದು ಬರೋಕ್ಕೆ ಕಾರಣ ರಘು ನನಗೆ ಒಂದು 20 ವರ್ಷಗಳಿಂದ ನನ್ನ ಜಿಲ್ಲೆ ಹುಡುಗ, ನನ್ನ ತಮ್ಮನ ಥರ, ಅವನೊಂಥರ ಶಾಪಗ್ರಸ್ತ ಗಂಧರ್ವ. ಎಲ್ಲರೂ ಹೇಳ್ತಾ ಇರ್ತೀವಿ ಬರವಣಿಗೆನೇ ಮೆರವಣಿಗೆ ಆಗ್ಬೇಕು ಅಂತ, ಆದ್ರೆ ಬೆಳವಣಿಗೆ ಎಲ್ಲಾಗುತ್ತೆ? ಇದೊಂದು ಕನ್ನಡ ಚಿತ್ರರಂಗದ ಇದೊಂದು ಸಮಸ್ಯೆ. ಪತ್ರಕರ್ತರು ಬಿಟ್ರೆ, ಪತ್ರಕರ್ತರು ಕೂಡ ಕನ್ನಡ ಚಿತ್ರರಂಗದ ಒಂದು ಭಾಗ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ನಾನು ನಿಮ್ಮಿಂದಾನೇ ಬಂದಿರೋನಾದ್ರಿಂದ. ಇಲ್ಲಿ ಬರವಣಿಗೆ ಮಾಡೋರು, ಕನಸು ಕಾಣೋರು, ತುಂಬಾ ಒಳ್ಳೆ ಕೆಲಸಗಾರರು, ನಿಜವಾಗ್ಲೂ ಹೊಸ ಹೊಸ ವಿಷಯನ ತರೋರು. ಅದೇನೋ ಇಲ್ಲಿ ಅಷ್ಟು ಪ್ರೋತ್ಸಾಹ ಬರಲಿಲ್ಲ, ಅವ್ರಿಗೆ ಅಷ್ಟು ಶಕ್ತಿ ಬರಲಿಲ್ಲ, ಅಷ್ಟು ಮಸಲ್ ಮತ್ತು ಮಸ್ತಿಷ್ಕ ಅವ್ರಿಗೆ ಪೂರಕವಾಗಿ ನಡಿಲಿಲ್ಲ. ಅವ್ರನ್ನೇನೋ ಒಂಥರ ತುಂಬಾ ಕುಗ್ರಾಮ ಥರ, ಅಂದ್ರೆ ಏನೋ ಅವರು ತುಂಬಾ ಕೆಳ ಹಂತದ ಮನುಷ್ಯರು ಅನ್ನೋ ಥರನೇ ಇಟ್ಬಿಟ್ರು. ಇಲ್ಲಿ ರೈಟರ್ಸ್ಗಳನ್ನ, ಬರವಣಿಗೆ ಮಾಡೋರ್ನ, ಕನಸು ಕಾಣೋರ್ನ ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡ್ಬೇಕು. ಯಾಕಂದ್ರೆ ನಾನು ರಘು ಥರ ತುಂಬಾ ಜನ ಹುಡುಗರನ್ನ ನಮ್ಮ ಸರ್ಕಲಲ್ಲೇ ನೋಡಿದ್ದೀನಿ, ತುಂಬಾ ಜನ ಸ್ನೇಹಿತರು ನೋಡಿದ್ದೀನಿ. ಯಾಕಂದ್ರೆ ಅವನು ಎಷ್ಟು ವರ್ಷದಿಂದ ಈ ಕನಸು ಕಟ್ಟಿದ್ದಾನೆ, ಇದಕ್ಕೆ ಹುಡುಕಾಟ ಮಾಡಿದ್ದಾನೆ, ಎಷ್ಟು ಕಷ್ಟಪಟ್ಟಿದ್ದಾನೆ, ಹೀರೋ ಜೊತೆ ಸೇರ್ಕೊಂಡು ಏನೇನೆಲ್ಲ ಮಾಡಿದ್ದಾನೆ. ಈ ಸಿನಿಮಾನೇ ಫಸ್ಟ್ ನಾನು ಮಾಡಬೇಕು, ನಾನು ಡೈರೆಕ್ಟರ್, ಅವನು ಒಂದು ಸಿನಿಮಾ ಯಾಕೆ ಬಿಟ್ಟು ಬಂದ, ಅದೆಲ್ಲವೂ ನನಗೆ ಗೊತ್ತಿರೋದ್ರಿಂದ ಆ ಕನಸು ಇದೆಯಲ್ಲ, ಈ ಕತೆಗಾರರೆಲ್ಲ ನಾವ್ ಹೆಂಗಾಗ್ಬಿಟ್ಟಿರ್ತೀವಿ ಅಂದ್ರೆ, ಒಂದು ಮಗುನ ಗರ್ಭಿಣಿ ತಾಯಂದಿರ್ತಾರ, ಒಂದು ಕತೆ ಒಳಗಡೆ ಇರುವಾಗ ಅದು ಡೆಲಿವರಿ ಆಗೋ ತನಕ, ಅದು ಹೆರಿಗೆ ಆಗೋ ತನಕ ಇನ್ನೊಂದು ಕತೆ ಆಗಲ್ಲ, ಹೊರಗಡೆ ಬರಕ್ಕಾಗಲ್ಲ, ಅದು ಕಷ್ಟ ಆಗುತ್ತೆ ನಮಗೆ. ಅಂಥದ್ರಲ್ಲಿ ಹೊಸ ನಿರ್ಮಾಪಕರನ್ನ ತಗೊಂಡು ಬಂದು ಆ ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ. ತುಂಬಾ ಒಳ್ಳೆ ಕತೆ. ಚಿತ್ರರಂಗನ ಬೇರೆ ತರ ನೋಡುವಂತ ಪರಿಸ್ಥಿತಿ ನಮ್ದು ಕನ್ನಡ ಚಿತ್ರರಂಗ ಇವತ್ತು ಬೆಳೆದು ನಿಂತಿದೆ. ಅಂಥದ್ರಲ್ಲಿ ಇದು ಒಂದು ಕೂಡ ಆಡಾನ್ ಆಗುತ್ತೆ ಅನ್ನೋದೊಂದು ನಂದೊಂದು ನಂಬಿಕೆ. ಒಂದು ಬೇರೆ ಥರದ ಟೈಟ್ಲು, ಬೇರೆ ಥರದ ಟೀಮು. ಹೀರೋ ಬಗ್ಗೆ ಕೇಳಿದೆ, ಈ ಹೀರೋಯಿನ್ ಇವರು ಅಂತ ನನಗೆ ಈಗ ಗೊತ್ತಾಯ್ತು. ಅವ್ರಿಗೂ ಕೆಂಪು ಕಲರ್ ಬಟ್ಟೆ ಹಾಕ್ಸಿ ಕರ್ಕೊಂಡ್ ಬಂದಿದ್ಯಾ ರೂಬಿ ಅಂದ ತಕ್ಷಣ. ಚೆನ್ನಾಗಿದೆ ತಂಡ, ನೋಡಿದ್ರೆ ಒಂದು ಖುಷಿ ಆಗ್ತಾ ಇದೆ. ಎಲ್ಲವೂ ಒಳ್ಳೇದಾಗಬೇಕು. ಈ ಶಾಪ ವಿಮೋಚನೆಗಳು ಇಲ್ಲಿರುವ ಈ ಬರವಣಿಗೆ ಮಾಡುವಂತಹ ಕನಸುಗಾರ ಕ್ರಿಯೇಟರ್ಸ್ಗಳಿಗೆ ಇನ್ನು ಮುಂದಾದರೂ ಈ ಶಾಪಗಳು ವಿಮೋಚನೆ ಆಗಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು. ಈ ಟೈಟ್ಲ್ನ ಅರ್ಥ ಏನಿದೆ, ಈ ಕಥೆಯ ಅರ್ಥ ಏನಿದೆ, ಅದು ಚೆನ್ನಾಗಿ ಜನರನ್ನ ತಲುಪಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಗೈನ್ ಮತ್ತೆ ನಾನು ಹಾಡು ಕೇಳಿದೆ, ಅದೊಂದು ಮಾತು ಹೇಳ್ಬೇಕು. ಸ್ವಲ್ಪ ದಿನಗಳ ಹಿಂದೆ ಬಂದು ಹಾಡು ಕೇಳಿಸ್ತಾ, ತುಂಬಾ ಅದ್ಭುತವಾಗಿದೆ ಲಿರಿಕ್ಸು ಮತ್ತೆ ಹಾಡು ಎಲ್ಲ. ಒಂದು ಬೇರೆ ಥರದ್ದು ಒಂದು ಸೌಂಡ್ ಆಗುವಂಥ ಒಂದು ಸೆನ್ಸೇಷನ್ನ ಕ್ರಿಯೇಟ್ ಮಾಡುವಂಥ ಒಂದು ಸಿನಿಮಾ. ಒಂದು ಸುಳ್ಳು ಹೇಳಿದ ನನಗೆ, ನಿನ್ನ ಕೈಲಿ ಒಂದು ಪಾತ್ರ ಮಾಡಿಸ್ತೀನಿ ಅಂತ. ಅದು ನನಗೆ ಡೌಟ್ ಇದೆ ಇನ್ನೂ, ನನಗೆ ಅದ್ರಲ್ಲಿ ಕಮಿಟ್ ಮಾಡ್ತಾ ಇದ್ದೀನಿ. ನನಗೆ ಅವನ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಏನು ಮಾಡ್ತಾನೆ ಅಂತ. ಎಲ್ರಿಗೂ ಒಳ್ಳೇದಾಗ್ಲಿ. ಒನ್ಸ್ ಅಗೇನ್ ಈ ಸಿನಿಮಾ ಬೇಗ ಬರಲಿ, ಅವನ ಕನಸು ಸಾಕಾರ ಆಗಲಿ ಅಂತ ಹೇಳ್ತಾ ರೂಬಿ ತಂಡಕ್ಕೆ ಆಲ್ the best ಹೇಳ್ತೀನಿ. ನಮಸ್ಕಾರ.
ಚಕ್ರವರ್ತಿ ಚಂದ್ರಚೂಡ್ ಸರ್.